ಮನ್ಮುಲ್ ಚುನಾವಣೆ ಹಿನ್ನೆಲೆಯಲ್ಲಿ ದ್ವೇಷ ರಾಜಕಾರಣ ಮಾಡುತ್ತಿರುವುದನ್ನ ಒಪ್ಪಿಕೊಂಡ್ರ ಶ್ರೀರಂಗಪಟ್ಟಣ ಕಾಂಗ್ರೆಸ್ ಶಾಸಕ ರಮೇಶ್ ಬಾಬು ಬಂಡಿಸಿದ್ದೇಗೌಡ. ಶ್ರೀರಂಗಪಟ್ಟಣದಲ್ಲಿ ನಡೆದ ಮುಸ್ಲಿಂ ವಸತಿ ಶಾಲೆಯ ಆವರಣದಲ್ಲಿ 8 ಕೋಟಿ ರೂ ವೆಚ್ಚದಲ್ಲಿ ನಿರ್ಮಾಣವಾಗಲಿರೋ ಪಿಯುಸಿ ಕಾಲೇಜು ಕಟ್ಟಡಕ್ಕೆ ಗುದ್ದಲಿ ಪೂಜೆ ನೆರವೇರಿಸಿ ಮಾತನಾಡಿದ ಅವರು, ಮನ್ಮುಲ್ ಚುನಾವಣೆ ವೇಳೆ ಅವರ ಆಡಳಿತ ಇದ್ದಾಗ ತೋರಿಸಿಕೊಟ್ಟಿದ್ದನ್ನೇ ನಾವು ಅನುಸರಣೆ ಮಾಡುತ್ತಿದ್ದೇವೆ ಅನ್ನುವ ಮೂಲಕ ದ್ವೇಷ ರಾಜಕಾರಣ ಮಾಡ್ತಿರೋ ಬಗೆಗೆ ಪರೋಕ್ಷವಾಗಿ ಒಪ್ಪಿಕೊಂಡರು. ಈ ಹಿಂದೆ ಅವರು ಅಧಿಕಾರದಲ್ಲಿದ್ದಾಗ ಏನೆಲ್ಲ ಮಾಡಿದ್ರು ನೆನಪಿಸಿಕೊಳ್ಳಲಿ. ನಮ್ಮವರನ್ನು ಚುನಾವಣಾ ಸಂದರ್ಭದಲ್ಲಿ ಒಂದು ದಿನದ ಮಟ್ಟಿಗೆ, 3 ದಿನದ ಮಟ್ಟಿಗೆ, ತಿಂಗಳ ಮಟ್ಟಿಗೆ ಡಿಸ್ಕ್ವಾಲಿಫೈ ಮಾಡಿದ್ದರು. ಆವಾಗ ಯಾಕೆ ಪ್ರತಿಭಟನೆ ಮಾಡಿಲ್ಲ, ಆವಾಗ ಯಾಕೆ ಈ ಬಗ್ಗೆ ಮಾತನಾಡಿಲ್ಲ ಎಂದು ಪ್ರಶ್ನಿಸಿದರಲ್ಲದೆ, ಹಾಲಿಗೆ ನೀರು ಬೆರೆಸಿ ಅಕ್ರಮ ಎಸಗಿದವರು ಯಾರು, ಯಾರು ಯಾರು ಇದ್ರಿ, ನಿಮ್ಮ ಪಾತ್ರ ಏನು, ಅಂದು ನೀವು ಮಾಡಿದ್ದನ್ನು ಇಂದು ನಾವು ಅನುಕರಣೆ ಮಾಡುತ್ತಿದ್ದೇವೆ ಎನ್ನುವ ಮೂಲಕ ಮಾಜಿ ಶಾಸಕ ಸಿಎಸ್ ಪುಟ್ಟರಾಜು ಹೇಳಿಕೆಗೆ ಟಾಂಗ್ ನೀಡಿದರು.
ಸರ್ವಮಂಗಳ ಮಾಂಗಲ್ಯ ಶಿವೆ ಪಾರ್ವತಿ ದೇವಿ ಪಿತಾ ದೇವ ಮಹೇಶ್ವರ ಬಾಂಧವ ಶಿವಭಕ್ತಸ್ಯ. ಓಂ ಸರ್ವಾರಿಷ್ಟವಿನಾಶನಾಯ ಸರ್ವಸಂಪತ್ಕರಾಯ ಚ ಸರ್ವಾಯುಧಾಯ ಸರ್ವಾರ್ತಿಹರೇ ನಮಃ. ಸರ್ವದುಃಖಪ್ರಶಾಂತಾಯ ಪಿಂಗಳೇಶ ದುಷ್ಪೃಂಗಾಯ ಭವಶಂಕರೇಶ ಮಾಧವಾಯ ಮುರಾರಯೇ ನಮಃ. ಜ್ಯೇಷ್ಠಾಯ ನಮಃ, ಶ್ರೇಷ್ಠಾಯ ನಮಃ, ಕಾಲಾಯ. ಸರ್ವಮಂಗಳ ಮಾಂಗಲ್ಯ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಅನ್ನಪೂರ್ಣ.
ಶಾಲೆ ಅಂತ ಏನು ಪ್ರಾರಂಭ ಆಗಿದೆ, ಅದನ್ನು ಮುಂದುವರೆದ ಭಾಗದಲ್ಲಿ ಹಿಂದೆ 6ನೇ ಕ್ಲಾಸಿಂದ 10ನೇ ಕ್ಲಾಸ್ವರೆಗಿತ್ತು. ಈಗ 10ರಿಂದ 12ನೇ ಕ್ಲಾಸ್ವರೆಗೆ ಅದು ಪ್ರಾರಂಭ ಮಾಡಿದ್ದೀವಿ. ಅದಕ್ಕೆ ಬೇಕಾದಂಥ ಮೂಲ ಸೌಲಭ್ಯಗಳೇ ಬೇಕಾದಂಥ, ಕಾಲೇಜಿಗೆ ಬೇಕಾದಂಥದ್ದು, ಹಾಸ್ಟ್ಲಿಗೆ ಸುಮಾರು 8.5 ಕೋಟಿ ವೆಚ್ಚದಲ್ಲಿ ಇವತ್ತು ಸರ್ಕಾರ ಮಂಜೂರಾತಿ ಮಾಡಿಕೊಟ್ಟು, ಜಮೀರಣ್ಣ ಮತ್ತು ಸಿದ್ದರಾಮಯ್ಯ ಸಾಹೇಬರು, ಡಿ.ಕೆ. ಶಿವಕುಮಾರ್ ಸಾಹೇಬ್ರ ಒಂದು ಮನವಿ ಮೇರೆಗೆ ಇಲಾಖೆ ಜಮೀರಣ್ಣ ಇವತ್ತು ಇದು ಮಾಡಿಕೊಟ್ಟಿದ್ದಾರೆ. ಅವರಿಗೆ ನಿಮ್ಮ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳನ್ನ, ಕೃತಜ್ಞತೆಗಳನ್ನು ನಮ್ಮೆಲ್ಲ ಶ್ರೀರಂಗಪಟ್ಟಣ ಕ್ಷೇತ್ರದ ಜನತೆ ಪರವಾಗಿ ಅರ್ಪಿಸ್ತೇನೆ. ಎಲ್ಲ ಮಕ್ಕಳಿಗೂ ವಿದ್ಯೆಯನ್ನು ತಲುಪಿಸ್ತಕ್ಕಂಥದ್ದಕ್ಕೆ ನಮ್ಮ ಸರ್ಕಾರ ಬದ್ಧವಾಗಿದೆ ಅನ್ನೋದಕ್ಕೆ ಇದು ಒಂದು ಉದಾಹರಣೆ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ. ಇಲ್ಲಿ PUC ಮಾತ್ರ, ಇಲ್ಲಿ PUCಗೆ ಏನು ಬೇಕಾಗ್ತದೆ, ಹಾಸ್ಟ್ಲ್ ಬೇಕಾಗ್ತದೆ, ಸುಮಾರು 52 ರೂಮ್ ಕಟ್ತೇವೆ. ಜೊತೆಗೆ ಹಾಸ್ಟೆಲ್ ವ್ಯವಸ್ಥೆ ಇರ್ತದೆ. ಪಕ್ಕದಲ್ಲಿರ್ತಕ್ಕಂಥದ್ದು 6ರಿಂದ 10ನೇ ತಾರೀಕು, 10ನೇ ತರಗತಿವರೆಗೆ ಇರ್ತಕ್ಕಂಥದ್ದಕ್ಕೆ 10ನೇ ತರಗತಿಗೆ ಮಾಡ್ತಿದ್ದೇವೆ. ಜೊತೆಗೆ ಇಲ್ಲಿ ಏನು ಮೂಲಭೂತವಾಗಿ ಸೌಲಭ್ಯಗಳು ಏನು ಬೇಕು ಎಲ್ಲವನ್ನು ಅಭಿವೃದ್ಧಿ ಮಾಡಲಿಕ್ಕೆ ಸರ್ಕಾರ ಕಂಕಣಬದ್ಧವಾಗಿದೆ. ಆ ನಿಟ್ಟಿನಲ್ಲಿ ನಾನು ಎಲ್ಲ ಜನರನ್ನ ವಿಶ್ವಾಸ ತೆಗೆದುಕೊಂಡು ಎಲ್ಲ ಜನರ ಒಂದು ಪ್ರೀತಿ ವಿಶ್ವಾಸದಿಂದ ಮುನ್ನಡೆಸ್ಕೊಂಡು ಹೋಗ್ತೇನೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಸರ್, ಕಾವೇರಿ ನದಿ ಒತ್ತುವರಿ ಆಗ್ತದೆ. ಎಲ್ಲ ಕಡೆ ನೋಡಿದ್ರು ರೆಸಾರ್ಟು, ಹೋಮ್ ಸ್ಟೇ ಈ ಥರದ್ದು ಆಗ್ತಾ ಇದೆ. ನಿಮ್ಮ ಗಮನಕ್ಕೆ ಯಾವ ಇಲಾಖೆ ಕೇಳಿದ್ರು ನಾವು ಲೈಸೆನ್ಸ್ ಕೊಟ್ಟಿಲ್ಲ ಅಂತಾರೆ. ತಮ್ಮ ಗಮನಕ್ಕೆ ಏನಾರು ಬಂದಿದೆ?
ಕಾವೇರಿ ನದಿಗೆ ಏನಿವತ್ತು ಒಂದು ಒತ್ತುವರಿ ಆಗ್ತದೆ ಅಂತ ಅನ್ನುವಂಥ ಒಂದು ದೊಡ್ಡ ದೂರುಗಳೇನಿದೆ, ಅದ್ರ ಮೇಲೆ ಸೂಕ್ತವಾದಂಥ ಕ್ರಮ ತೆಗೆದುಕೊಳ್ಳಲಿಕ್ಕೆ ಎಲ್ಲ ಇಲಾಖೆಗಳು ಒಟ್ಟುಗೂಡಿ ಸರ್ಕಾರ ಒಂದು ಬಿಗಿಯಾದಂಥ ಕಾನೂನು ತರಲಿಕ್ಕೆ ಸಿದ್ಧ ಆಗಿದೆ. ತಕ್ಷಣ ಇನ್ನೊಂದು 2-3 ತಿಂಗಳಲ್ಲಿ ಅದನ್ನು ಕ್ರಮ ವಹಿಸ್ತೀವಿ.
ಸರ್, ಮನ್ಮುಲ್ ವಿಚಾರದಲ್ಲಿ ಈಗ ಸಾಕಷ್ಟು ಆರೋಪಗಳು ಕೇಳಿ ಬರ್ತಾ ಇದೆ. ಆಡಳಿತ ಪಕ್ಷ ಮತ್ತು ಸರ್ಕಾರದವರು ಸೇರ್ಕೊಂಡು ಮನ್ಮುಲ್ ಇದನ್ನ ಅಧಿಕಾರಿಗಳ ಮೇಲೆ ಒತ್ತಡ ತರ್ತಾ ಇದ್ದಾರೆ ಇಲ್ಲಿಕ್ಕಿದಂತ.
ಅವರವರು ಆಡಳಿತ ನಡೆಸಿದಾಗ ಏನೇನು ಮಾಡಿದರು ಅನ್ನುವಂಥದ್ದು ಅವ್ರು ಜ್ಞಾಪಿಸ್ಕೋಬೇಕು. ಕಳೆದ ಬಾರಿ ಅವರ ಸರ್ಕಾರ ಇದ್ದಾಗ ನಮ್ಮವರು ಎಷ್ಟು ಜನ ವೋಟ್ ಹಾಕ್ದಂಗೆ ಡಿಸ್ಕ್ವಾಲಿಫೈ ಮಾಡಿದ್ರು ಅಂತ ಅವರು ಹಳೆ ನಮ್ಮ ನಾಯಕರು ಹೇಳ್ತಾ ಇದ್ರಲ್ಲ, ಏನು ಈಗ ಪ್ರತಿಭಟನೆ ಮಾಡ್ತಾ ಇದ್ರಲ್ಲ, ಆ ನಾಯಕರುಗಳೇ ಮುಂಚೂಣಿಯಲ್ಲಿ ನಿಂತು ನಮ್ಮವರೆಲ್ಲರನ್ನೂ ಗೆದ್ದಿರೋ ಎಲ್ಲರನ್ನೂ ಡಿಸ್ಕ್ವಾಲಿಫೈ ಮಾಡಿಸಿದ್ರು. ಒಂದು ದಿವ್ಸಕ್ಕೆ ಡಿಸ್ಕ್ವಾಲಿಫೈ ಮಾಡಿಸೋರೆ, ಒಂದು ತಿಂಗಳು ಡಿಸ್ಕ್ವಾಲಿಫೈ ಮಾಡಿಸೋರೆ. ಅವ್ರ ಮೇಲೆ ಎಲ್ಲ ಘಟನೆಗಳು ನೀರು ತುಂಬೋದು ಯಾವಾಗ, ಟ್ಯಾಂಕಿಗೆ ನೀರು ತುಂಬೋದು ಯಾವಾಗ ಸ್ವಾಮಿ? ಮನ್ಮೂಲಲ್ಲಿ ನೀರು ಹಗರಣ ಬಂದದ್ದು ಯಾವಾಗ? ನಾವು ತುಂಬಿದ್ವಾ? ಏನು ಮಾಡಿದ್ರಿ ಕೇಸು? ಯಾರ್ಯಾರು ಇದ್ರಿ? ನಿಮ್ಮ ಪಾತ್ರಗಳೇನು? ಪ್ರತಿಭಟನೆ ಯಾಕೆ ಮಾಡಲಿಲ್ಲ? ಹಾಂ, ಎಲ್ಲಿ ತನಕ ಹೋಗಿ ಮುಟ್ತು? ನೀವು ಮಾಡಿದ್ರೆ ಸರಿ, ನಾವು ಮಾಡಿದ್ರೆ ತಪ್ಪಾ? ನೀವೇನು ಮಾಡಿದ್ರೆ ಅದು ಅನುಸರಿಸ್ತಾ ಇದ್ವಿ.